ನಮಸ್ಕಾರ ಸ್ನೇಹಿತರೆ, welcome to Spiritualchemy seven Kannada. ನಾನು ತ್ರಿವೇಣಿ, Ho'oponopono ಹೀಲರ್ ಮತ್ತು life coach. So eleven days relationship challenge start ಮಾಡ್ತಾ ಇದ್ದೀನಿ. ಇವತ್ತು ಮೊದಲನೇ ದಿನ, day one. First of all, ಈ ಚಾಲೆಂಜ್ ಯಾಕೆ ಅಂತ ಕೇಳಿದರೆ, ನಿಮ್ಮ ಲೈಫಲ್ಲಿ ಎಷ್ಟೆಲ್ಲ ರಿಲೇಷನ್ಶಿಪ್ಸ್ ಇರುತ್ತೆ. ತಂದೆ ತಾಯಿ, ಲೈಫ್ ಪಾರ್ಟ್ನರ್, ಮಕ್ಕಳು, ನೀವು ಕೆಲ್ಸಕ್ಕೆ ಹೋಗ್ತೀರಾ ಅಲ್ಲಿ ಕಲೀಗ್ಸ್ ಆಗಲಿ, ನೆರೆಹೊರೆ ಮನೆಯವರು, ಈ ಥರ ಎಷ್ಟೆಲ್ಲ ಜನ ಇರ್ತಾರೆ. ಕೆಲವ್ರಿಗೆ ಏನಾಗುತ್ತೆ, ತುಂಬ ಜನರ ಇಂದ ಪ್ರಾಬ್ಲಮ್ ಆಗ್ತಿರುತ್ತೆ, ಇವ್ರ ಕೈಲಿ ಯಾರ ಜೊತೆ ಹೊಂದ್ಕೊಂಡು ಹೋಗೋಕ್ಕಾಗ್ತಿರಲ್ಲ. ಕೆಲವ್ರಿಗೆ ಯಾರೋ ಒಬ್ಬರೋ ಇಬ್ಬರ ಜೊತೆ ಪ್ರಾಬ್ಲಮ್ ಇರುತ್ತೆ, ಇನ್ನು ಕೆಲವ್ರಿಗೆ ಬರೀ ಲೈಫ್ ಪಾರ್ಟ್ನರ್ ಜೊತೆ ಇರುತ್ತೆ. ಈ ರೀತಿ ಯಾರಿಗೋ ಒಬ್ಬರು ಒಬ್ಬರ ಜೊತೆ ನಮ್ಮ ಸಂಬಂಧ ಅಷ್ಟು ಸರಿಯಾಗಿರಲ್ಲ ಅಂಥವರು ಮಾಡ್ಬೋದು. ಏನು ಪ್ರಾಬ್ಲಮ್ ಇಲ್ಲ ಅಂದರೂ ಕೂಡ ಮಾಡಬಹುದು. ಈ ಲೆವೆನ್ ಡೇಸ್ ಚಾಲೆಂಜನ್ನು ಮಾಡೋದ್ರಿಂದ ನಿಮ್ಮ ಲೈಫಲ್ಲಿ ಏನಾದರೂ ರಿಲೇಷನ್ಶಿಪ್ಸಲ್ಲಿ ಪ್ರಾಬ್ಲಮ್ ಇದ್ದರೆ ಸರಿ ಹೋಗುತ್ತೆ, ಪ್ರಾಬ್ಲಮ್ ಇಲ್ಲ ಅಂದ್ರೂ ಇನ್ನಷ್ಟು ಬೆಟರ್ ಆಗುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಮಾಡಿ, ಇದನ್ನು ಫನ್ನಾಗಿ ಕೂಡ ಮಾಡಿ, ಚೆನ್ನಾಗಿರುತ್ತೆ. ಇದನ್ನ ಏನೋ ಒಂದು ತಮಾಷೆಯಾಗಿ ಇವತ್ತೇನು ಆ್ಯಕ್ಟಿವಿಟಿ ಇವತ್ತೇನು ಆ್ಯಕ್ಟಿವಿಟಿ ಅಂತ ಕಾಯ್ಕೊಂಡಿದ್ದು ನೋಡಿಕೊಂಡು ಮಾಡ್ತೀರಲ್ವ, ಅವಾಗೇನೋ ಒಂಥರ ಮನಸ್ಸಿಗೆ ಖುಷಿ ಕೊಡುತ್ತೆ. ಸೊ ಇವತ್ತು ಡೇ ಒನ್ ಏನು ಆ್ಯಕ್ಟಿವಿಟಿ ಅಂದರೆ, ರಿಲೇಷನ್ಶಿಪ್ಸ್ ಅಂದರೆ ಏನು, ನಮ್ಮ ಜೀವನದಲ್ಲಿ ಎಷ್ಟೆಲ್ಲ ಜನರಿರ್ತಾರೋ ಅವರ ಮತ್ತು ನಮ್ಮ ಸಂಬಂಧ. ಆದರೆ ಇಷ್ಟೂ ಸಂಬಂಧಗಳ ಜೊತೆ ನಾವು ಚೆನ್ನಾಗಿರಬೇಕು ಅಂದರೆ ಫಸ್ಟು ಒಬ್ಬ ಮುಖ್ಯವಾದ ವ್ಯಕ್ತಿ ಜೊತೆ ನಮ್ಮ ಕನೆಕ್ಷನ್ ಚೆನ್ನಾಗಿರಬೇಕು. ಯಾರ ಮುಖ್ಯವಾದ ವ್ಯಕ್ತಿ ಗೊತ್ತಾಯ್ತಾ ನಿಮಗೆ? ನಾವೇ, ನಮ್ಮ ಸೆಲ್ಫ್, ನಮ್ಮ ಇನ್ನರ್ ಚೈಲ್ಡ್. ನಮ್ಮ ಇನ್ನರ್ ಚೈಲ್ಡ್ ಜೊತೆ ನಾವು ಕನೆಕ್ಟ್ ಆಗಿರಬೇಕು. ನಮ್ಮ ಜೊತೆ ನಾವು ಕನೆಕ್ಟ್ ಆಗಿದ್ದಾಗ ಬೇರೆಯವ್ರ ಜೊತೆ ನಾವು ಈಸಿಯಾಗಿ ಕನೆಕ್ಟ್ ಆಗ್ಬೋದು. ಸೊ ಇವತ್ತು ನಿಮ್ಮ ಲೈಫಲ್ಲಿ ರಿಲೇಷನ್ಶಿಪ್ಸಲ್ಲಿ ಪ್ರಾಬ್ಲಮ್ ಇದೆ ಅಂದರೆ ನಿಮ್ಮಿಂದ ನೀವು ಕನೆಕ್ಷನನ್ನು ಕಳ್ಕೊಂಡಿದ್ದೀರಾ. ನಿಮ್ಮ ಮೇಲೆ ನಿಮಗೆ ಪ್ರೀತಿ ಇಲ್ಲ, ನಿಮ್ಮ ಮೇಲೆ ನಿಮಗೆ ಗೌರವ ಇಲ್ಲ, ನಿಮ್ಮ ಮೇಲೆ ನಿಮಗೆ ವಿಶ್ವಾಸವೇ ಇಲ್ಲ, ನಿಮ್ಮ ಮೇಲೆ ನಿಮಗೆ ನಂಬಿಕೆನೂ ಇಲ್ಲ. ಸೊ ನಿಮಗೆ ಯಾವಾಗ ಈ ಸೆಲ್ಫ್ love ಅನ್ನೋದಿರಲ್ವೋ ಆವಾಗಲೇ ನಿಮ್ಮ ಜೀವನದಲ್ಲಿ ಪ್ರಾಬ್ಲಮ್ಸ್ ಎಲ್ಲ ಸ್ಟಾರ್ಟ್ ಆಗೋದು. ಸೊ ಇವತ್ತಿನ ಆ್ಯಕ್ಟಿವಿಟಿ ಏನು ಅಂದರೆ ಸೆಲ್ಫ್ love. ಸೆಲ್ಫ್ love ಹೇಗೆ ಪ್ರಾಕ್ಟೀಸ್ ಮಾಡ್ತೀರಾ? ಫಸ್ಟ್ ನೀವೇನಾದರೂ ನಿಮ್ಮನ್ನು ನೀವು ಯಾವಾಗಲೂ ಬೈಕೋತಾ ಇದ್ದೀರಾ, ಯಾರ ಜೊತೆನೋ ಜಗಳ ಮಾಡ್ತೀರಾ, ಜಗಳ ಮಾಡ್ತಾ ಮಾಡ್ತಾ ಕೋಪದಲ್ಲಿ ಅವರನ್ನು ಕೆಲವೊಮ್ಮೆ ಏನಾಗುತ್ತೆ, ಆಪೋಸಿಟ್ ಪರ್ಸನ್ನ ನಾವೇನು ಹೇಳೋಕ್ಕಾಗಲ್ಲ. ಆಗ ಅವ್ರ ಮೇಲಿರೋ ಕೋಪನ ನಮ್ಮ ಮೇಲೆ ನಾವೇ ತೋರಿಸ್ಕೊಂಡ್ಬಿಡ್ತೀವಿ, ನಮ್ಮನ್ನು ನಾವೇ ಬೈಕೊಳ್ಳೋದು, ಎಲ್ಲ ನನ್ನ ಹಣೆ ಬರಹ, ನಾನು ಹುಟ್ಟೆ ಹುಟ್ಟಿದ್ದೆ ಹಿಂಗೆ, ನಾನು ಹುಟ್ಟಿರಬಾರ್ದಾಗಿತ್ತು, ನಾನು ಇರಬಾರ್ದು, ಜೀವಂತವಾಗಿರಬಾರ್ದು, ನಾನೇನಾದರೂ ಮಾಡ್ಕೊಂಬಿಡ್ತೀನಿ, ನನ್ನ ಹಣೆ ಬರಹ ಇಷ್ಟು, ನಾನು ಎಲ್ಲಿದ್ದರೂ ನನಗೆ ಒಳ್ಳೇದಾಗಲ್ಲ, ಆಯಿತಾ, ಏನೇನೇನೇನೋ ಮಾತಾಡ್ತಾ ಇರ್ತೀವಲ್ವ ಪ್ರಾಬ್ಲಮ್ಸ್ ಅಂತ ಬಂದಾಗ, ಜಗಳ ಅಂತ ಬಂದಾಗ.
ಅದೆಲ್ಲ ಮಾಡಿದಾಗ ಏನಾಗುತ್ತೆ, ನಿಮ್ಮನ್ನು ನೀವು ಕ್ರಿಟಿಸೈಸ್ ಮಾಡ್ತಿದ್ದೀರಾ, ನಿಮ್ಮನ್ನು ನೀವು ತುಂಬ ಕೀಳಾಗಿ ನೋಡ್ತಿದ್ದೀರಾ. ಸೊ ಯಾವಾಗ ನಿಮ್ಮನ್ನು ನೀವು ಕೀಳಾಗಿ ನೋಡ್ತೀರೋ ಆವಾಗ ಎಲ್ಲರಿಂದ ಅದೇ ರಿಯಾಕ್ಷನ್ ಸಿಗುತ್ತೆ ನಿಮಗೆ. ಸೊ ನಿಮ್ಮ ಲೈಫಲ್ಲಿರೋ ರಿಲೇಷನ್ಶಿಪ್ಸ್ ಸರಿ ಹೋಗಬೇಕು ಅಂದರೆ ಫಸ್ಟ್ ಅದಕ್ಕೆ ರಿಪೇರ್ ಇಲ್ಲಾಗಬೇಕು. ಇಲ್ಲಿ ರಿಪೇರ್ ಆಯಿತು ಅಂದರೆ ಎಲ್ಲ ಕಡೆ ರಿಪೇರ್ ಆಗುತ್ತೆ. ಹಾಗಾಗಿ ಫಸ್ಟ್ ನಿಮ್ಮನ್ನು ನೀವು ರಿಪೇರ್ ಮಾಡ್ಕೊಳ್ಳೋದ್ರ ಮೇಲೆ ಫೋಕಸ್ ಇಡಿ. ನಿಮ್ಮನ್ನು ನೀವು ಪ್ರೀತಿಸಿ. ನಿಮ್ಮನ್ನು ನೀವು ಪ್ರೀತಿಸ್ಬೇಕು ಅಂದರೆ ಏನು ಮಾಡ್ತೀರಾ? ಫಸ್ಟ್ ನೀವು ಅಂದ್ರೇ ಒಂದು ಸ್ಪೆಷಲ್ ಫೀಲಿಂಗ್ ಬರಬೇಕು. ಪ್ರತಿಯೊಬ್ಬರಲ್ಲೂ ಒಳ್ಳೆ ಗುಣನೂ ಇರುತ್ತೆ, ಕೆಟ್ಟ ಗುಣನೂ ಇರುತ್ತೆ. ಪ್ರತಿಯೊಬ್ಬರನ್ನ ನೀವು ಕೇಳಿದಾಗ ನಿಮ್ಮಲ್ಲಿ ಇರೋ ಒಳ್ಳೆ ಗುಣ ಯಾವುದು ಅಂದರೆ ಖಂಡಿತ ಹೇಳ್ತಾರೆ. ಎಷ್ಟೊಂದು ಒಳ್ಳೆ ಗುಣಗಳಿರುತ್ತೆ. ಸೊ ನಿಮ್ಮಲ್ಲಿರೋ ಏನೇನು ಒಳ್ಳೆ ಗುಣಗಳಿದೆ ಅದನ್ನು ಒಂದ್ಸಲ ನೆನಪು ಮಾಡ್ಕೊಳ್ಳಿ. ಅದನ್ನು ನೆನಪು ಮಾಡಿಕೊಂಡು ದಿನ ಮಿರರ್ ಮುಂದೆ ಹೋಗಿ ನಿಂತ್ಕೊಂಡು ನಿಮ್ಮ ಕಣ್ಣಲ್ಲಿ ನೀವು ನೋಡ್ತಾ ನಿಮ್ಮಲ್ಲಿರೋ ಒಳ್ಳೆ ಗುಣಗಳಿಗೆ ನಿಮ್ಮನ್ನು ನೀವು ಒಂದು ಅಪ್ರಿಷಿಯೇಟ್ ಮಾಡಿ. ನಿಮ್ಮ ಕಣ್ಣಲ್ಲೇ ನೀವು ನೋಡ್ತಾ, ಈಗ ನಾನು ತ್ರಿವೇಣಿ ಅಂದರೆ, ತ್ರಿವೇಣಿ ನೀನು ತುಂಬ ಒಳ್ಳೆಯವಳು, ತ್ರಿವೇಣಿ ನಿನ್ನಲ್ಲಿ ಆತ್ಮವಿಶ್ವಾಸ ಇದೆ, ತ್ರಿವೇಣಿ ನಿನ್ನನ್ನು ನಾನು ಪ್ರೀತಿಸ್ತಾ ಇದ್ದೀನಿ, ನೀನು ನನ್ನನ್ನು ಬಿಟ್ಟು ಎಲ್ಲಿಗೂ ಹೋಗಬೇಡ, ಇಲ್ಲಿವರೆಗೂ ನಾನು ನಿನ್ನನ್ನು ಬಿಟ್ಟಿದ್ದಕ್ಕೆ ನಾನು ನನ್ನನ್ನು ಕ್ಷಮಿಸು. ಈ ರೀತಿ ನಿಮ್ಮ ಕಣ್ಣಲ್ಲೇ ನೀವು ನೋಡ್ಕೊಂಡು ಮಾತಾಡ್ಕೊಳ್ಳಿ. Ho'oponopono ಹೇಳ್ಕೊಳ್ಳಿ, I am sorry, please forgive me, thank you, I love you ಅಂತ. ಆಗ ನಿಮ್ಮನ್ನು ನೀವು ಕ್ಲೆನ್ಸ್ ಮಾಡ್ತೀರಾ ಫಸ್ಟ್ ಆಫ್ ಆಲ್. ಸೊ ನಿಮ್ಮಿಂದ ನೀವು ಕನೆಕ್ಟ್ ಆಗಬೇಕು ಅಂದರೆ ನಿಮ್ಮನ್ನು ನೀವು ಪ್ರೀತಿಸಿ. ಮನೆಯಲ್ಲೇ ಇದ್ರೂ ಅಥವಾ ಹೊರಗೆ ಹೋಗ್ತಿದ್ರು ಹೇಗಂದರೆ ಹಾಗಿರೋದು, ಮನೆಯಲ್ಲಿ ಒಡ್ಡು ಒಡ್ಡಾಗಿರೋದು, ಹರಿದಿರೋ ಬಟ್ಟೆ ಹಾಕ್ಕೊಳ್ಳೋದು, ಆ ಥರ ಅಲ್ಲದೆ ಏನಿದೆಯೋ ಆ ಇರೋದ್ರಲ್ಲೇ ನೀಟಾಗಿ ರೆಡಿಯಾಗಿ. ಯಾಕೆಂದರೆ ನಿಮ್ಮನ್ನು ನೀವು ಮೆಚ್ಚಿಸ್ಕೋಬೇಕು, ಯಾರನ್ನೋ ಮೆಚ್ಚಿಸ್ಬೇಕು ಅಂತೇನಿಲ್ಲ. ಸೊ ಹಾಗಾಗಿ ನಿಮಗೇನಿಷ್ಟ, ಯೂಶ್ವಲಿ ಹೆಣ್ಣು ಹೆಂಗಸ್ರು ಏನು ಮಾಡ್ತಾರೆ, ಮನೆಯಲ್ಲಿ ಅಡುಗೆ ಮಾಡ್ತಾರೆ, ಗಂಡಸರಿಗೆ ಮಕ್ಕಳಿಗೆ ಎಲ್ರಿಗೂ ಬಡಿಸ್ತಾರೆ. ಅವರೆಲ್ಲ ತಟ್ಟೆಗಳಲ್ಲಿ ಏನಾದರೂ ಒಂದು ಚೂರು ಚೂರು ಬಿಟ್ಟು ಹೋಗಿದ್ರೆ ಅದು ವೇಸ್ಟ್ ಆಗಿಬಿಡುತ್ತೆ ಅಂತ ಹೇಳಿ ಅದನ್ನು ತಿಂತಾರೆ. ಆ ಥರ ಅಲ್ಲದೆ ನೀವೇನಾದರೂ ಅಡುಗೆ ಮಾಡಿದ್ದೀರಾ, ಅದು ನಿಮ್ಮ ಗಂಡನಿಗೆ ಅಥವಾ ನಿಮ್ಮ ಮಕ್ಕಳಿಗೆ ಇಷ್ಟ ಆಗುತ್ತೆ ಅಂತಂದರೆ, ನಿಮಗೆ ಇಷ್ಟ ಇಲ್ಲ ಅಂದರೆ ಅದನ್ನು ಫೋರ್ಸ್ಫುಲ್ಲಾಗಿ ತಿನ್ನಬೇಡಿ. ನಿಮಗೆ ಏನು ಇಷ್ಟ ಅದನ್ನು ಮಾಡ್ಕೊಂಡು ತಿನ್ನಿ. ಯಾಕೆಂದರೆ ಫಸ್ಟು ಇಲ್ಲಿ ಸೆಲ್ಫ್ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದಿರಬೇಕು. ಯಾವಾಗ ಇಲ್ಲಿ ತೃಪ್ತಿ ಅನ್ನೋದು ಬರುತ್ತೋ ಆವಾಗ ನಮ್ಮ ಜೀವನದಲ್ಲಿ ಎಲ್ಲ ಸರಿ ಹೋಗುತ್ತೆ, ಎಲ್ಲನೂ ತೃಪ್ತಿಯಾಗಿ ತೃಪ್ತಿ ಕೊಡುವಂಥ ಸಂದರ್ಭಗಳೇ ನಡೆಯುತ್ತೆ. ಸೊ ನಿಮ್ಮನ್ನು ನೀವು ಪ್ರೀತಿಸಿ, ನಿಮ್ಮನ್ನು ನೀವು ಗೌರವಿಸಿ. ನಿಮಗೆ ನೀವೇನು ಕೊಡ್ತೀರೋ ಜಗತ್ತು ನಿಮಗೆ ಅದನ್ನೇ ಕೊಡುತ್ತೆ. ಹಾಗಾಗಿ ಇನ್ನು ಮುಂದೆ ನಿಮ್ಮನ್ನು ನೀವು ಪ್ರೀತಿಸೋದನ್ನು ಈಗಲೇ ಶುರು ಮಾಡ್ಕೊಳ್ಳಿ. ನಿಮ್ಮ ಆಯ್ಕೆಗಳೇನು, ನಿಮ್ಮ ಆಸೆಗಳೇನು, ನಿಮ್ಮ ಬಯಕೆಗಳೇನು, ಇದ್ರ ಕಡೆ ಫೋಕಸ್ ಕೊಡಿ. ಗಂಡಸರು ಅವರು ದುಡಿತಿರ್ತಾರೆ, ಪಾಪ ಅವರು ವರ್ಕಲ್ಲಿ ಕಷ್ಟಪಟ್ಟು ಏನೋ ಅವ್ರ ಕೆಲಸದಲ್ಲಿ ಅವ್ರು ಇರ್ತಾರೆ. ಯಾವಾಗಲೂ ಅವರೇ ನಮಗೆ ಪ್ರೀತಿ ತೋರಿಸ್ಬೇಕು ಅಂದರೆ ಆಗಲ್ಲ. ಹೆಂಗಸರು ಮನೆಯಲ್ಲೇ ಇರ್ತಾರೆ, ಅವ್ರದ್ದೇ ಆದ ಲೋಕದಲ್ಲಿ ಬ್ಯುಸಿ ಇರ್ತಾರೆ. ಯಾವಾಗಲೂ ಹೆಂಡ್ತಿನೇ ಗಂಡನಿಗೆ ಪ್ರೀತಿ ತೋರಿಸ್ಬೇಕು ಅಂದರೂ ಆಗಲ್ಲ. ಆದರೆ ನಮ್ಮ ಮೇಲೆ ನಾವು ಟ್ವೆಂಟಿ ಫೋರ್ ಬೈ ಸೆವೆನ್ ಪ್ರೀತಿಯನ್ನು ತೋರಿಸ್ಬೋದು ಅಲ್ವಾ? ಯಾಕೆಂದರೆ ಹುಟ್ಟಿದಾಗಿಂದ ಸಾಯೋವರೆಗೂ ನಮ್ಮ ಜೊತೆ ಇರೋದು ಯಾರು? ನಾವೇ, ನಾವೊಬ್ಬರೇ. ನಮ್ಮ ಇನ್ನರ್ ಚೈಲ್ಡ್ ಮಾತ್ರ ನಮ್ಮ ಜೊತೆ ಇರುತ್ತೆ. ಹಾಗಾಗಿ ಯಾವಾಗಲೂ ನಮ್ಮ ಜೊತೆ ಇರೋ ನಮ್ಮ ಇನ್ನರ್ ಚೈಲ್ಡ್ಗೆ ನಾವೇನು ಕೊಡ್ತಾ ಇದ್ದೀವಿ? ಪ್ರೀತಿ ಕೊಡಲೇಬೇಕು ತಾನೆ, ಅದು ಪ್ರೀತಿ ಪಡ್ಕೊಳ್ಳೋಕ್ಕೆ ಅರ್ಹತೆ ಇದೆ ತಾನೆ. ಹಾಗಾಗಿ ಇನ್ನು ಮುಂದೆ ಸೆಲ್ಫ್ ಲವನ್ನು ಪ್ರಾಕ್ಟೀಸ್ ಮಾಡಿ. ನಿಮಗೆ ಯಾವ ಕಲರ್ ಇಷ್ಟ ಆಗುತ್ತೆ ಆ ಥರ ಬಟ್ಟೆಗಳನ್ನೇ ಹಾಕ್ಕೊಳ್ಳಿ. ನಿಮಗೆ ಏನು ಇಷ್ಟ ಅದನ್ನೇ ತಿನ್ನಿ. ಏನೋ ಮನ್ಸಿಗೆ ಕೂಲಾಗಿದೆ, ಪ್ರಶಾಂತವಾಗಿದೆ, ಚೆನ್ನಾಗಿದೆ, ಎಲ್ಲರೂ ಹೊರಗಡೆ ಹೋಗಿ ಬರೋಣ ಅನ್ನಿಸ್ತಿದ್ಯಾ, ಒಬ್ಬರೇ ಹೋಗಿ ನಿಮಗೇನಿಷ್ಟ ನಿಮಗೆ ನೀವು ಟ್ರೀಟ್ ಕೊಟ್ಕೊಳ್ಳಿ. ಯಾಕೆಂದರೆ you are a special person. ನೀವು ಸ್ಪೆಷಲ್ ಪರ್ಸನ್ ಆಗಿದ್ದರಿಂದ ನಿಮಗೆ ನೀವು ಟ್ರೀಟ್ ಕೊಟ್ಕೊಳ್ಳಿ. ಹೋಗಿ ಹೊರಗೆ ಯಾವ ಹೋಟೆಲ್ ಇಷ್ಟ ಆಗುತ್ತೋ ಅಲ್ಲಿಗೆ ಹೋಗಿ, ಅಲ್ಲಿ ಏನು ಇಷ್ಟ ಆಗುತ್ತೋ ಅದನ್ನು ತಗೊಳ್ಳಿ, ತಿನ್ನಿ, ಕುಡೀರಿ, ಆಮೇಲೆ ಮನೆಗೆ ಬನ್ನಿ. ಆವಾಗ ಎಷ್ಟು ತೃಪ್ತಿ ಆಗುತ್ತೆ ನಮಗೆ. ಎಸ್, ನನಗೆ ನಾನು ಟ್ರೀಟ್ ಕೊಟ್ಕೊಂಡೆ, ಟೈಮ್ ಟು ಸೆಲೆಬ್ರೇಟ್ ಅಂತ. So day one activity self love. ಎಲ್ಲರೂ ಪ್ರಾಕ್ಟೀಸ್ ಮಾಡ್ತೀರಾ ಅಲ್ವಾ? ಮಾಡಿ. ಮತ್ತು ನಾಳೆ ವಿಡಿಯೋಲಿ ಇನ್ನೊಂದು ಆ್ಯಕ್ಟಿವಿಟಿ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. ಸೆಲ್ಫ್ love ಮರಿಬೇಡಿ, ನಿಮ್ಮನ್ನು ನೀವು ಪ್ರೀತಿಸಿ, ಹ್ಯಾಪಿಯಾಗಿರಿ, ಖುಷಿಯಾಗಿರಿ, ನಗ್ನಗ್ತಾ ಇರಿ. Thank you, bye.